ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಈ ರಣ ಬಿಸಿಲಿಗೆ ದೇಹಕ್ಕೆ ತಂಪನ್ನು ನೀಡುವ ಮತ್ತು ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುವಂತಹ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ನಾನು ಇವತ್ತು ಮಾಡ್ತೇನೆ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದಂತ ನಾವು ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಕಟ್ಟಿನಲ್ಲಿ ಅರ್ಧ ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಉಪ್ಪು ನೀರಲ್ಲಿ ಕ್ಲೀನ್ ಮಾಡಿಕೊಳ್ಬೇಕು. ಯಾಕಂದರೆ ಇದಕ್ಕೆ ಕೆಮಿಕಲ್ ಜಾಸ್ತಿ ಹಾಕ್ತಾರೆ. ಉಪ್ಪು ನೀರಲ್ಲಿ ತೊಳೆಯುವುದರಿಂದ ಏನಾದರೂ ಕ್ರಿಮಿಗಳೇನಾದರೂ ಇದ್ದರೆ ಸಾಯ್ತದೆ. ಮತ್ತು ಮೂರ್ನಾಲ್ಕು ಸಲ ತೊಳೆಯುವಾಗ ಕೆಮಿಕಲ್ ಕೂಡ ಹೋಗ್ತದೆ. ನೀಟಾಗಿ ಕ್ಲೀನ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ನಂತರ ಇದಕ್ಕೆ ಐದಾರು ನೆನೆಸಿ ಸಿಪ್ಪೆ ಸುಲಿದ ಬಾದಾಮನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕ್ಕೊಳ್ಳಿ. ಇನ್ನು ಇದನ್ನೀಗ ನಾವು ಗ್ರೈಂಡ್ ಮಾಡೋಣ. ಇನ್ನು ನಾವೀಗ ಈ ಜ್ಯೂಸನ್ನು ಫಿಲ್ಟರ್ ಮಾಡೋಣ. ಕೊತ್ತಂಬರಿ ಸೊಪ್ಪಿನ ಜ್ಯೂಸು ಕಣ್ಣಿಗೆ ಬಹಳ ಒಳ್ಳೆಯದು. ಕಣ್ಣಲ್ಲಿ ಉರಿ ಇದ್ದರೆ ಮತ್ತು ಕಣ್ಣಲ್ಲಿ ತುರಿಕೆ ಇದ್ದರೆ ಅದೆಲ್ಲ ಈ ಜ್ಯೂಸಿಂದ ಕಡಿಮೆ ಆಗ್ತದೆ. ಕೊತ್ತಂಬರಿ ಸೊಪ್ಪಿನಲ್ಲಿ ವಿಟಮಿನ್ ಸಿ ಹೇರಳವಾಗಿರುವುದರಿಂದ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇದೆ. ಅತಿಯಾಗಿ ಬಾಯಾರಿಕೆಯಾದರೆ ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ನಾವು ಕುಡಿದರೆ ಬಾಯಾರಿಕೆ ತುಂಬ ಕಡಿಮೆ ಆಗ್ತದೆ. ಫಿಲ್ಟರ್ ಮಾಡಿದ ಜ್ಯೂಸಿಗೆ ನಾನು ಏಲಕ್ಕಿ ಪೌಡರನ್ನು ಹಾಕ್ಕೊಂಡೆ. ಇದು ಪಚ್ಚಕರ್ಪೂರ, ಸ್ವಲ್ಪ ಪಚ್ಚಕರ್ಪೂರವನ್ನು ನಾವು ಹಾಕ್ಕೊಳ್ಬೇಕು. ಪಚ್ಚಕರ್ಪೂರ ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನಂತರ ನಾನಿದಕ್ಕೆ 4 ಸ್ಪೂನ್ ಹನಿ ಹಾಕ್ತಾ ಇದ್ದೇನೆ. ಈ ಜ್ಯೂಸಿಗೆ ಹನಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಯಾಕಂದರೆ ಹಸಿ ಕೊತ್ತಂಬರಿ ಸೊಪ್ಪಿನಲ್ಲಿ ಸ್ವಲ್ಪ ಒಗರು ಒಗರು ಇರ್ತದೆ. ಅದಕ್ಕೆ ನಾವು ಹನಿ ಹಾಕಿದಾಗ ಅದು ಅಡ್ಜಸ್ಟ್ ಆಗ್ತದೆ. ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಸೇವಿಸುವುದರಿಂದ ನಾವು ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬೋದು. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರೆಡಿಯಾದ ಜ್ಯೂಸನ್ನು ನಾವೀಗ ಗ್ಲಾಸಿಗೆ ಹಾಕ್ಕೊಳ್ಳೋಣ. ಆರೋಗ್ಯಕರವಾದ ಜ್ಯೂಸ್ ಈಗ ರೆಡಿಯಾಗಿದೆ. ಈ ಸಮ್ಮರ್ ಸೀಸನಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you, bye, take care.